ಧನ್ಯವಾದಗಳು ಸರ್. ವೇದಿಕೆ ಮೇಲೆ ಆಸೀನರಾಗಿರುವ ನಮ್ಮ ನೆಚ್ಚಿನ ಡಾಕ್ಟರ್ ಪಿ.ಟಿ. ರಮೇಶ್ ಸರ್ ಅವರಿಗೆ ಮತ್ತು ಆಡಳಿತ ಮಂಡಳಿ ಸದಸ್ಯರಾದಂಥ ಶ್ರೀಯುತ ವೆಂಕಟಾಚಲ ಸರ್ ಅವರಿಗೆ, ಆರಂಭವಾಗಿ ಇಂದಿಗೆ 20 ವರ್ಷಗಳನ್ನು ಪೂರೈಸಿದೆ. ಆದಾಗ್ಯೂ ಪ್ರಮುಖವಾಗಿ ಪ್ರತಿ ವರ್ಷದಲ್ಲೂ ಕೂಡ ವಿದ್ಯಾರ್ಥಿಗಳ ಸಂಖ್ಯೆ ಗಣನೀಯವಾಗಿ ದುಪ್ಪಟ್ಟವಾಗ್ತಾ ಇದೆ ಮತ್ತು ಬೌದ್ಧಿಕವಾಗಿ ನಮಗೆ ಕೊರತೆ, ಸಾಕಷ್ಟು ಸೌಲಭ್ಯಗಳ ಕೊರತೆ ಇದ್ದರೂ ಕೂಡ ನಮ್ಮ ವಿಶ್ವವಿದ್ಯಾನಿಲಯ ಅದನ್ನು ಕ್ರೋಢೀಕರಿಸಿ ನಾವು ಸುಮಾರು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ವಿದ್ಯಾರ್ಥಿಗಳು, ನಮ್ಮ ಮೇಲೆ ಯಾವುದೇ ಆದಂಥ ಭೇದ ಭಾವ ಯಾವುದೇ ಆದಂಥ ನಮ್ಮ ವಿಶ್ವವಿದ್ಯಾನಿಲಯದಿಲ್ಲ ಸರ್. ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮದೇ ಆದಂಥ ಒಂದು ಫ್ಯಾಕ್ಟ್ರಿನ ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಪ್ಲೆಂಟಿ ನಂಬರ್ ಆಫ್ ಸ್ಟೂಡೆಂಟ್ಸು ನಮ್ಮ ವಿಶ್ವವಿದ್ಯಾನಿಲಯದಿಂದ ಪಾಸಾಗಿ ಸರ್ಕಾರೇತರ, ಸರ್ಕಾರದಲ್ಲಿ ವಿವಿಧ ಇಲಾಖೆಗಳಲ್ಲಿ ನಾವು ನಮ್ಮ ವಿದ್ಯಾರ್ಥಿಗಳು ಪೋಸ್ಟಿಂಗ್ ಮಾಡಿಕೊಂಡು ಸೇವೆಯನ್ನು ಸಲ್ಲಿಸ್ತಾರೆ, ಗಣನೀಯ ಸೇವೆ ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ನಲ್ಲಿ ವಿಶ್ವವಿದ್ಯಾಲಯದ ಮಟ್ಟದಲ್ಲಿ ಬಾಲಕ ಮತ್ತು ಬಾಲಕಿಯರ ವಸತಿ ನಿಲಯ ಅವಶ್ಯಕತೆ ಜರೂರಾಗಿ ಬೇಕಾಗಿದೆ. ಒಂದೇ ರೂಮ್ನಲ್ಲಿ ನಾವು
ಇಲ್ಲ, ಈಜೆ ತಗೋಬೋದು.
ಈ ಒಂದು ಸ್ಮರಣ ಸಂಚಿಕೆಯಲ್ಲಿ ಸಂಚಿಕೆ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಸ್ಮರಣ ಸಂಚಿಕೆಯನ್ನು ಬಿಡುಗಡೆ ಮಾಡಿದ ಎಲ್ಲ ಗಣ್ಯಮಾನ್ಯರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ.
ಸ್ವಲ್ಪ ಹಿಂಗೆ ಸೈಡ್ ಬನ್ನಿ ಸರ್. ಸರ್, ನೋಡಿ ನೋಡಿ.
ಈ ಒಂದು ಸ್ಮರಣ ಸಂಚಿಕೆಯಲ್ಲಿ.